ಹಾಕಿಟ್ನಂದ್ರೆ ಹಾಂ ಆಮೇಡ ಆಮೇಡ ಬಂದೆ ಬಂದೆ ತಿನ್. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಭಾಳ ದಿನ ಆಯಿತು ನಾನು ಡೈಲಿ ವ್ಲಾಗ್ ಹಾಕೋದಂತ ಬಿಟ್ಟೆ ಬಿಟ್ಟಿನಿ, ಭಾಳ ಬ್ಯುಸಿಯಾಗಿ ಬಿಟ್ಟಿದ್ದೆ, ಹಾಗಾಗಿ ಹಾಕಿಲ್ಲ. ಇವತ್ತು ವ್ಲಾಗ್ ವಿಡಿಯೋ ಮಾಡೀನಿ, ನನಗೆ ಅಂತೇಳಿ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಇದು ವ್ಲಾಗ್ ಬಂದ ಮಂಗಳವಾರದಿಂದ ಐತಿ, ಮಂಗಳವಾರದಿಂದ ಬುಧವಾರ ಅಪ್ಲೋಡ್ ಮಾಡತ್ತೀನಿ. ಅಂದರೆ ವಿಡಿಯೋ ಮಾಡಿದ ಮರುದಿವಸ. ಉಂಟಾನ ಉಂಟಾನ ಆರ್ತೈತಿ ಈಗ ಹಾಕಿಟ್ನಂದ್ರೆ. ಹಾಂ ಅಂತ ಎಲ್ಲ ಮುಗ್ದದ್ರಿ. ಮಕ್ಕಳಿಗೆಲ್ಲ ರೆಡಿ ಮಾಡೀನಿ. ಅವ್ರಿಗೆ ರೆಡಿ ಮಾಡಿ ಬುತ್ತಿ ಕಟ್ಟತನ ಒಂದು ದೊಡ್ಡ ಯುದ್ಧನೇ ಮುಗ್ದಂಗೆ ಆಗ್ತೈತಿ ನಮ್ಮ ಪಾಲಿಗಂತೂ. ಸಣ್ಣ ಮಕ್ಳು ಮನ್ಯಾಗ ಸಾಲಿಗೆ ಹೋಗೋರು ಇದ್ರಂದ್ರೆ ಅರ್ಥ ಆಗ್ತೈತಿ, ಎಲ್ರಿಗೂ ಗೊತ್ತಿರ್ತದ ಎಷ್ಟು ಲಘು ಲಘು ಮಾಡಬೇಕೆಲ್ಲ ಅನ್ನೋದು. ನನ್ನ ಮಕ್ಳು ಸಾಲಿಗೆ ಹೋದ್ರಿ ಅವರು. ನಾನು ಡ್ಯೂಟಿ ಮಾಡ್ಕೊಂಡು ಬರ್ಬೇಕಂತ ನಾನು ಅನ್ಕೊಂಡಿದ್ದೆ. ರೆಡಿ ಆಗ್ಬೇಕಂದ್ರೆ ಅಭಿಗೆ ನಿದ್ದೆ ಬರಾಕತ್ತ ಅಂತ ಅಳ್ಳಾಕತ್ತ, ಹಾಗಾಗಿ ಬುಕ್ಕ ಅಲ್ಲಿ ಬಡ್ದಿಟ್ಟಿನಿ, ಆಮೇಲೆ ಬರೆದ್ರೈತೆ ಅಂಥೇಳಿ ಒಂದು ಸ್ವಲ್ಪ ಮಲ್ಕೊಂಡೆ ಇದ್ನಂದ್ರೆ ಆಮೇಲೆ ಹೋದ್ರೈತೆ ಅಂತೇಳಿ ಬಿಟ್ಟೆ. ಈಗ ಎಷ್ಟು ಆತ ಅಷ್ಟು ಬರೆದ್ರೈತೆ ಅಂತೇಳಿ. ಆಮೇಲೆ ಒಂದು ಸೋಪ್ ಮಾಡೀನಿ ರೀ, ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡಿರಿ, ಇದು ಅಲೋವೆರಾದು ಸೋಪ್ ಮಾಡೀನಿ. ಒಂದು ಸ್ವಲ್ಪ ಅದ್ರಾಗ ಅರಿಶಿನ ಹಾಕಿನಲ್ಲ, ಹಾಗಾಗಿ ಕಲರ್ ಆ ರೀತಿ ಕಾಣಿಸ್ತೈತಿ. ಜೇನುತುಪ್ಪ ಅರಿಶಿನ ಹಾಕೀನಿ, ಆದ್ರೆ ನೊರೆ ಆಗಂಗಿಲ್ಲ ರೀ, ಬುರುಗ್ ಆಗಂಗಿಲ್ಲ. ಬಟ್ ನೊರೆ ಆಗ್ಲಿಕ್ಕೆ ಮತ್ತೇನು ಐಟಮ್ಸ್ ಹಾಕಬೇಕಾಗಿತ್ತು ಗೊತ್ತಿಲ್ಲ. ನಾನು ಇದು ಮೊದಲನೇ ಸಾರಿ ಮಾಡೀನಿ ಈ ಸೋಪ, ನೋಡಮ್ ಹೆಂಗೆ ಅನಿಸ್ತೈತೆ ಅಂತೇಳಿ. ಆಮೇಲೆ ಸ್ಮೆಲ್ ಬರ್ತೈತಲ್ಲ ಸಾಬೂನ್ದು ಫ್ಲೇವರ, ಅದು ಒಂದು ಹಾಕಬೇಕಾಗಿತ್ತು, ಫ್ರೆಗ್ರೆನ್ಸ ಸ್ಮೆಲ್ ಬರೋದು, ಅದನ್ನು ಇರಲಿಲ್ಲ. ಸುಮ್ಮ ಜಸ್ಟ್ ನೋಡಿ ಮಾಡ್ಬೇಕಂತೇಳಿಕೆ ಮಾಡಿದೆ. ಕೈಗೆ ಹಚ್ಕೊಂಡು ನೋಡತ್ತೀನಿ, ನೊರೆ ಬರಲ್ತು. ನೊರೆ ಬರೋ ಐಟಮ್ ಮತ್ತೇನು ಹಾಕ್ತಾರೆ ನಂಗೆ ಗೊತ್ತಿಲ್ಲ. ಮೊದಲನೇ ಸಾರಿ ಮಾಡತ್ತಿದ್ದೆಲ್ಲ, ನನಗೂ ಅಷ್ಟು ಕನ್ಫರ್ಮಾಗಿ ಗೊತ್ತಿರಲಿಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದೆ. ಮೊದಲು ಒಂದು ಸಾರಿ ಮಾಡಿದೆ ನಾನು, ಭಾಳ ಗಟ್ಟಿ ಆಗಿರಲಿಲ್ಲ ಇಷ್ಟೊಂದು ಸೋಪ್. ಯಾವ ರೇಂಜಿಗೆ ಬರ್ತದೆ ಆ ರೇಂಜ್ ಥರ ಗಟ್ಟಿ ಆಗಿರ್ತಿಲ್ಲ, ಭಾಳ ಒಂದು ಸ್ವಲ್ಪ ಲೂಸ್ ಲೂಸ್ ಅನ್ಸಾತಿತ್ತು. ಮತ್ತು ವಾಪಸ್ ಮತ್ತೆ ಕುದಿಸಿ ಮತ್ತೆ ಮಾಡೋಣ. ನಾಲ್ಕು ಸಾಬಾನು ಆಗಬೇಕಾಗಿದ್ದು ಒಂದೇ ಸಾಬಾನು ಆಗೈತಿ ಎಲ್ಲ. ಅದರಲ್ಲಿ ಸುದ್ದು ಅಂದ್ರೆ ಒಲೆ ಮೇಲೆ ಕುದ್ದೆಲ್ಲ ಸಣ್ಣದಾಗಿ ಸ್ವಲ್ಪ ಒಂದೇ ಸಾಬೂನಾಗಿಬಿಡ್ತು. ಆ ನೊರೆ ಆಗಲಾಗೈತಿ. ನೊರೆ ಆಗತ್ತಿತ್ತಂದ್ರೆ ಚಲೋ ಅನಿಸ್ತಿತ್ತು ಮನೆಗೆ ಮಾಡ್ಲಕ್ಕ. ನೀವು ಟ್ರೈ ಮಾಡಿರಿ, ಆದ್ರೆ ನೊರೆ ಆಗ್ಬೇಕು ನೋಡ್ರಿ. ಏನು ಹಾಕ್ತಾರಂತ ಗೊತ್ತಿಲ್ಲ, ಆದಷ್ಟು ಹಾಕಿದ್ರೆ ಬರೋಬ್ಬರಿ ಮನ್ಯಾಗೆ ಹೋಮ್ಮೇಡ್ ಸಾಬೂನು ರೆಡಿ ಮಾಡ್ಬೋದು. ನಮ್ಗೆ ಯಾವ ಐಟಮ್ಸ್ ಹಾಕಬೇಕು ಅದು ಹಾಕ್ಕೊಂಡು. ನಾವು ಬೇವಿನ ಎಲೆಯಿಂದನೂ ಮಾಡ್ಬೋದು, ಅಲೋವೆರಾದಿಂದ ಮಾಡ್ಬೋದು, ಮತ್ತು ನಮಗೆ ಯಾವ್ದು ಬೇಕೋ ಅದು ಹಾಕಿ ಮಾಡ್ಲಿಕ್ಕೆ ಬರ್ತೈತಿ. ಆದ್ರೆ ಇದ್ರ ಜೊತೆಗೆ ಗ್ಲಿಸ್ರಿನ್ ಬೇಕಾಗ್ತೈತಿ. ಗ್ಲಿಸ್ರಿನ್ ಮುಖ್ಯವಾಗಿ ಬೇಕೇ ಬೇಕು ಸೋಪ್ ತಯಾರು ಮಾಡೋಕೆ. ನನ್ನ ಮಗ ನೋಡ್ರಿ ಹೆಂಗೆ ನಡ್ಸ್ಯಾನ, ತಾ ಹಚ್ಕೋತಾನಂತ.
ಕಾಣಿಸ್ತದಲ್ರಿ ವೈಟ್ ವೈಟ್ ಗತ್ಲೆ, ಇದೆಷ್ಟು ಮಾತ್ರ ನೊರೆ ಬರ್ತೈತಿ, ನೊರೆ ಬರಲ್ಲ ಇದಕ್ಕೆ. ನಾವು ಆದ್ರೆ ಮನೆಯಲ್ಲೇ ತಯಾರು ಮಾಡ್ಬೋದು. ನಮ್ಗೆ ಯಾವ ಥರದ ಹೋಮ್ ಮೇಡ್ ಅಂದರೆ ಆಯುರ್ವೇದಿಕ್ ಸಾಬೂನು ಮನೆಯಲ್ಲೇ ಮಾಡ್ಕೊಳಕ್ಕೆ ಬರ್ತೈತಿ ನೋಡ್ರಿ ಈ ಥರ. ನೀವು ಜಸ್ಟ್ ಟ್ರೈ ಮಾಡಿ. ನಾನಿದು ನನಗೆ ಫಸ್ಟ್ ಸಾರಿ ಮಾಡಿದ್ದೆ ನಾ ಇದು, ನನಗೇನು ಮೊದಲು ಈ ಥರ ಮಾಡೋದು ಗೊತ್ತಿರಲಿಲ್ಲ. ಆದರೂ ಆಗೈತಿ, ಸೋಪ್ ಅಂತೂ ಆಗೈತಿ ಖಂಡಿತ. It's good.
ಕುಬ್ಸದ ಕಾರ್ಯಕ್ರಮ ಐತ್ರಿ, ಬರ್ರಿ ಅಂತ ಹೇಳಿದ್ರು. ಹೊಲ್ದಾಗ ಐತೆ ಅವ್ರ ಮನೆ, ಹಂಗಾಗಿ ನಮ್ಗೆ ದೂರ ಆತ ನಡ್ಕೋತ ಹೋಗೋದಾಗಂಗಿಲ್ಲ. ಯಾರು ಏರಿಯಾದಾಗ ಹೊಂಟಿದ್ರಂದ್ರೆ ಅವ್ರ ಜೊತೆ ಹೋಗ್ಬೇಕು ಅನ್ಕೊಂಡು ಕರ್ಲಿಕ್ಕೆ ಹೊಂಟಿದ್ದೆ. ಯಾರು ಓಣ್ಯಾಗ ಬಂದ್ರಂದ್ರೆ ಅವ್ರ ಜೊತೆ ಹೋಗ್ಬೇಕಂತೇಳಿ. ಆದ್ರೆ ಅವ್ರು ಈಗಾಗಲೇ ಬೈಕ್ ಮ್ಯಾಗೆಲ್ಲ ಒಬ್ರು ಒಬ್ಬರು ಇಬ್ಬಿಬ್ರು ಹೋಗ್ಬಿಟ್ಟಾರ. ಅವರು ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಏನ ಟ್ಯಾಕ್ಟರ್ ಏನರ ಭಾಳ ಜನ ಇದ್ರಂದ್ರೆ ಯಾಕೋ ತಂದಿಲ್ಲ, ಮಂದಿನ ಹೋಗ್ಯಾರತ್ತೇಳಿ ಅವರು ತರ್ಲಿಲ್ಲ ಕಾಣಿಸ್ತದ. ಹಾಗಾಗಿ ನೋಡಿಕೊಂಡು ಹೊಳ್ಳಿ ವಾಪಸ್ ಮನೆ ಕಡೆ ಹೋದೆ ನಾನು. ನೋಡಮ್ಮ ಯಾವಾಗಾರ ಹೋದ್ರೆ ಐತೆ ಅಂಥೇಳಿ. ಅಷ್ಟೊತ್ತಿಗೆ ಅವರು ಮತ್ತೆ ಟ್ಯಾಕ್ಟ್ರ್ ತೊಗೊಂಡು ಬಂದರು. ರೆಡಿಯಾಗಿ ಹೊಂಟಿ ನೋಡ್ರಿ ನಾನು ನಮ್ಮ ಅಭಿ ಅಭಿ ಕರ್ಕೊಂಡು ಹೋಗ್ತೀನಿ. ನಡ್ಕೊಂತಾದ್ರೆ ಒಂದು ಸ್ವಲ್ಪ ದೂರ ಆತೈತಿ. ಹುಡುಗ ಒಂದು ಸ್ವಲ್ಪ ದೊಡ್ಡವದಾನಲ್ಲ ಈಗ, ಮೊದಲು ಸಣ್ಣವನಿದ್ದ, ಆಗ ಹೊತ್ಕೊಂಡು ಹೋಗ್ಲಿಕ್ಕೆ ಏನೂ ಅನಿಸ್ತಿತ್ತಿಲ್ಲ, ಕೈ ಎಲ್ಲ ನೋವು ಆಗ್ತಾವೆ ಈಗ ಹೊತ್ಕೊಂಡು ಹೋಗ್ಲಿಕ್ಕೆ. ಟ್ಯಾಕ್ಟ್ರ್ ಬಂತು, ಇನ್ನೂ ಒಂದು ಇಬ್ರು ಇದ್ದರು. ನಾವು ಬರೋದ್ರಾಗೆ ಮತ್ತು ಅವರು ಕ್ರೋಜರ್ ಬಂತಂತ ಕ್ರೋಜರ್ದಾಗ ಹೋಗಿಬಿಟ್ರು. ಟ್ಯಾಕ್ಟ್ರದಾಗ ಗಡ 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 ಅಳಗೆ ಆಡ್ಕೋತ ಹೊಂಟೀವಿ ನೋಡ್ರಿ. ಚಾ ಕೊಟ್ರಿ ನನಗೆ, ಬ್ಯಾಡ ತಂದೆ ನಾನು. ಬ್ಯಾಡ ಅಂದ್ರೆ ನಮ್ಮ ಅಭಿ ನಾ ಚಾ ಕುಡಿತೀನಿ ಅಂತ ತೊಗೊಂಡು ಕೂತಾನ. ಒಂದು ಸ್ವಲ್ಪ ಸಕ್ರೆ ಜಾಸ್ತಿ ಹಾಕ್ಯಾರ, ಹಾಗೆ ಕುಡ್ದ. ಆದ್ರೂ ಒಂದು ಸ್ವಲ್ಪ ಚಾದನ್ ಹುಳ ಇದ್ದಂಗೆ ಅದಾನ ಮೊದಲೇ ಮಗ. ಹಾಗೆ ಎಲ್ಲ ಮುಗ್ದಿತ್ತು. ಜಸ್ಟ್ ಹಾಡು ಹಾಡಾಕತ್ತಿದ್ರು ಫಂಕ್ಷನ್ದಾಗ, ಸೀಮಂತ ಕಾರ್ಯಕ್ರಮದಾಗ ಹಾಡು ಹಾಡ್ತಾರಲ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಕಡೆನೂ ಹಾಡ್ತಾರೆ. ಸೀಮಂತ ಕಾರ್ಯಕ್ರಮದಾಗ ಹಾಡು ಹಾಡ್ಲಾತ್ತಾರ ಈಗ.
ಕುಕ ಕುಕ ಇಲ್ಲಿ ಇಲ್ಲಿ ಹಚ್ಚಾರ, ಕುಂಕುಮ ಹಚ್ಚಾರ, ಹೋಯ್ತದೆ.
ನಾನು ಒಂದೆರಡು ಹಾಡು ಹಾಡ್ದೆ ರೀ ಸೀಮಂತ ಕಾರ್ಯಕ್ರಮದಲ್ಲಿ, ಕುಬ್ಸದ ಕಾರ್ಯಕ್ರಮದಾಗ. ಆದ್ರೆ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ನಮ್ಮ ಅಭಿ ಎಲ್ಲಿ ಹಾಡಿಸ್ಕೊಡಲಾಗ್ಯದ. ಲಾಸ್ಟ್ ಎರಡನೇದು ಹಾಡು ಹಾಡುವಾಗ ಅರ್ಧನೇ ಹಾಡು ಎದ್ದು ಬಂದುಬಿಟ್ಟೆ. ಎಲ್ಲಿ ಕೂಡಿಸ್ಕೊಡಲಾಗ್ಯ ನಾವು ಹಾಡು ಬೇಡಲ್ಲಕತ್ತ. ಹಾಗಾಗಿ ಎರಡು ಅಷ್ಟೇ ಹಾಡಿದೆ. ಯಾರಿಗೂ ವಿಡಿಯೋ ಮಾಡೋಕೆ ಹೇಳಿರಲಿಲ್ಲ ಮತ್ತು ಯಾರೂ ವಿಡಿಯೋನೂ ಮಾಡಿಲ್ಲ, ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆರತಿ ಹಾಡು ಹಾಡಕತ್ತಾರ. ನನ್ಗೆ ಆರತಿ ಹಾಡು ಬರ್ತಿದ್ದಿಲ್ಲ, ಹಾಗಾಗಿ ಎರಡು ಅಷ್ಟೇ ಹಾಡಿದೆ ನಾನು. ಹಸಿರು ಕಡ್ಡಿಯ ಸೀರೆ ಟೋಪ್ ಮುಸ್ಕು ಮ್ಯಾಲೆ ಮಾಡಿ ನನ್ನ ಚಾನಲ್ದಾಗ ಮೊದಲೇ ವಿಡಿಯೋ ಹಾಕೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದವರು ಕೇಳ್ಬೋದು, ಕಲಿಬೋದು. ಆಮೇಲೆ ಇನ್ನೊಂದು ಮಡಿಲ ತುಂಬುವೆ ಮಂಗಳ ಗೌರಿಗೆ ಅದೊಂದು ಹೇಳಿದೆ, ಎರಡು ಅಷ್ಟೇ ಹೇಳಿದೆ ನಾನು.
ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ನುಡಿಸುವೆ ಗೀತೆಯ ಸುಧೆಯ ಮಲ್ಲಿಗೆ. ಸಾವಿರ ಹೊನ್ನು ತವರಿನ ಈ ಕೊಡುಗೆ ಅಕ್ಷಯವಾಗಲಿ ಬಾಳಿನ ಹಾದಿಗೆ. ಸಾವಿರ ಹೊನ್ನು ತವರಿನ ಈ ಕೊಡುಗೆ ಅಕ್ಷಯವಾಗಲಿ ಬಾಳಿನ ಹಾದಿಗೆ.
ಉತ್ತರ ಕರ್ನಾಟಕದ ಕಡೆ ನಮ್ಮ ಕಡೆ ಯಾವುದೇ ಶುಭ ಸಮಾರಂಭ, ಶುಭ ಕಾರ್ಯಕ್ರಮ ಏನಾದರೂ ಮಾಡೋದ್ರಿಂದ ಗಂಡನ ಹೆಸರು ಹೇಳುವಾಗ ಒಡಪು ಹಾಕಿ ಹೇಳ್ಬೇಕ್ರಿ, ಅದು ಕಡ್ಡಾಯವಾಗಿ. ಆದ್ರೆ ನನಗಂತೂ ಯಾವುದು ಒಡಪುಗಳು ಬರೋಂಗಿಲ್ಲ. ಆದ್ರೆ ಹಿರಿಯರು ಏನಿರ್ತಾರಲ್ಲ ಅವರಿಗೆ ಭಾಳ ಚಂದ ಚಂದ ಬರ್ತಾವೆ. ಮತ್ತು ಒಬ್ರು ಅಜ್ಜಿ ಅಲ್ಲಿ ಕುಂತಾರಲ್ರಿ, ಅವ್ರು ಹೇಳಿದ್ರು ಒಂದೆರಡು ಪೇಜ್ ಹೇಳಿದ್ರು ಅನ್ನಿಸ್ತೈತಿ, ಏನೇನು ಹೇಳಿದ್ರಂತ ಅರ್ಥ ಆಗಲಿಲ್ಲ. ಚಿಕ್ಕು ಖಾವ ಏನೇನೋ ಹಣ್ಣಿನ ಹೆಸರು ಹೇಳಿದ್ರು. ಬಹುಶಃ ಅವ್ರು ಹೇಳಕತ್ತಿದ್ದು ನೋಡಿದ್ರೆ ತಲೆನ ತಿರುಗೋಯ್ತು, ಇಷ್ಟೆಲ್ಲ ಹೆಂಗೆ ಬೈಪಟ್ ಮಾಡ್ಯಾರ ಅಂತೇಳಿ. ಒಂದೆರಡು ಮೂರು ಹೇಳಿದ್ರು, ಆದ್ರೆ ಮಸ್ತ್ ಹೇಳಿದ್ರಿ. ಮರಾಠಿ ಒಳಗೆ ಹೇಳಿದ್ರಲ್ಲ, ಹಾಗಾಗಿ ನನಗೊಂದು ಸ್ವಲ್ಪ ಅರ್ಥ ಆಯಿತು, ಇನ್ನೊಂದು ಸ್ವಲ್ಪ ಅರ್ಥನೇ ಆಗಲಿಲ್ಲ. ಆದ್ರೆ ಚಲೋ ಹೇಳಿದ್ರು. ಡೈರೆಕ್ಟಾಗಿ ಗಂಡನ ಹೆಸರು ಹೇಳಿದ್ರೆ ಆಯಸ್ಸು ಕಡಿಮೆ ಆಗ್ತದಂತ ಏನೋ ಅದ್ರ ಉದ್ದೇಶ ಏನೋ ಬೇರೆ ಇರ್ತೈತಿ, ಅದರ ಹಿಂದಿನ ಯಾಕೆ ಆ ರೀತಿ ಮಾಡಿದ್ರಂತ ಗೊತ್ತಿಲ್ಲ. ಆದ್ರೆ ಅರ್ಥ ಹಾಕಿ ಹೇಳಬೇಕು ಗಂಡನ ಹೆಸರು ಹೇಳುವಾಗ. ಅಲ್ಲಿ ಹಾಂ ಹಾಂ ಊಟ ಮಾಡತ್ತಿ? ಊಟ ಮಾಡ್ತೀನಿ ನೀನು? ಆಯ್ತು ಮಾಡಮ್ಮ. ತರ್ಲಿಲ್ಲಲ್ಲ ಯವ್ವ ನಾನು. ಹಾಂ, ಅವ ಫಿಲ್ಟರ್ ನೀರು ಕುಡಿತಾನ ಅದಾವ, ನಂಗಾಗಿ ನಾ ಹಾಗೆ ಬಂದೆ ನಾನು. ನಾ ಉಣಿಸ್ತೀನಿ ಇದ್ರೆ ಏನು ಬಂದೆ ತಿತ್ತಿ? ಹಾಂ ಮೇಡ, ಹಾಂ ಮೇಡ, ಬಂದೆ ಬಂದೆ ತಿನ್. ಬರ್ತಿ ಟೋಪಿ ಎಲ್ಲಿಟ್ಟಿ ನೀನು? ಎಲ್ಲಿ ಅಲ್ಲಿಟ್ಟಿದಿ? ತೊಗೊಂಡಿನ ಬಾ, ನಾ ತೊಗೊಂಡಿನ ಬಾ. ಹಾಡು ಹಚ್ಚಾರಲ್ರಿ ನಮ್ಮ ಅಭಿದು ಡ್ಯಾನ್ಸ್ ಜೋರು ನಡ್ದೈತಿ. ಹಾಡೋದೇನಾದ್ರೂ ಸೌಂಡ್ ಕೇಳತ್ತಂದ್ರೆ ಎಷ್ಟು ಕುಣ್ದಾಡಕ ಶುರು ಮಾಡಿಬಿಡ್ತಾನೆ. ಊಟ ಮಾಡಾಕತ್ತಿದ್ದೆ, ಇನ್ನೂ ಉಣಿಸ್ಬಿಡ್ಲಿಲ್ಲ, ಅರ್ಧಕ್ಕೆ ಎದ್ದು ಹಾಗೆ ಬಂದುಬಿಟ್ಟೆ. ಮನೆಗೆ ಹೋಗಮ್ ನಡಿ, ಮನೆಗೆ ಹೋಗಮ್ ನಡಿ ಅಲ್ಲಾಕತ್ತ. ಹಂಗಾಗಿ ಮತ್ತೆ ಯಾರೇ ಬರ್ತಾರ ನೋಡಮ್ಮ, ಅವ್ರ ಜೊತೆ ಜೋರಾಗಿ ಹೋದ್ರೈತೆ ಅಂತೇಳಿ ಎದ್ದು ಹೊರಗೆ ಬಂದೆ. ಅವನು ಏನೂ ಉಳ್ಳೇ ಇಲ್ಲ, ಜಸ್ಟ್ ಒಂದು ನಾಲ್ಕು ಕಾಳು ಬೂಂದಿ ಕಾಳು ತಿಂದುಬಿಟ್ಟ, ರುಚಿ ಬೂಂದಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ, ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕೆ ಇನ್ನೊಮ್ಮೆ ನಮಸ್ಕಾರ ರೀ.